ಹಾಗಾಗಿ ಸರಸ್ವತಿಯನ್ನ ನಾವು ಜ್ಞಾನ ದೇವತೆ. ಯಾವ ದೇವತೆ? ಜ್ಞಾನ ದೇವತೆ, ಬುದ್ಧಿವಂತಿಕೆಯ ದೇವತೆ, ಸೃಜನಶೀಲತೆಯ ದೇವತೆ, ಕಲಾ ದೇವತೆ, ಪರಿಶುದ್ಧತೆಯ ದೇವತೆ, ಸತ್ಯ ದೇವತೆ. ನೋಡಿ, ಎಷ್ಟೆಲ್ಲ ಒಂದು ವರ್ಣನೆಯನ್ನ ನಮ್ಮ ಆಧುನಿಕ ಋಷಿ ಮುನಿಗಳು ಕೊಟ್ಟು ಹೋಗಿದ್ದಾರೆ. ನೋಡಿ, 64 ವಿದ್ಯೆ ಅಂತ ನಾವು ಹೇಳ್ತೀವಿ. ಯಾವುದೇ ಹಿಂದಿನ ಕಾಲದಲ್ಲಿ ಇತಿಹಾಸದಲ್ಲಿ ಹೋದಾಗ ಪ್ರತಿ ರಾಜ ಮಹಾರಾಜರು 64 ವಿದ್ಯೆಗಳಲ್ಲೂ ಪ್ರವೀಣರಾಗಿರ್ತಾರಂತೆ. ಅದಕ್ಕೆ ಕಾರಣ ತಾಯಿ ಶಾರದಾ ಮಾತೆಯ ಒಂದು ಅನುಗ್ರಹ ಅಲ್ವಾ? ಈಗ ನಮ್ಮಲ್ಲಿ ನಿಮ್ಗೆಲ್ಲ ಇದೆ, ಎಲ್ಲೋ ಒಂದ್ ಕಡೆ ಕಾಗುಣಿತ ಅಕ್ಷರಗಳ ತೊಡಕು ಇದೆ. ಆ ತೊಡರನ್ನ ಬಿಡಿಸ್ಲಿಕ್ಕೆ ನಾವು ಮಾತೆ ಶಾರದಾ ಮಾತೆಯನ್ನ ನಾವು ತುಂಬು ಭಕ್ತಿಯಿಂದ ನಾವು ಓದುವುದಕ್ಕೆ ಕೂತ್ಕೊಳ್ಳೋದಕ್ಕೆ ಮೊದಲೇನೆ ಪುಸ್ತಕವನ್ನು ತೆಗೆದುಕೊಂಡು ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡಿಕೊಂಡು ನಾವು ಪುಸ್ತಕವನ್ನು ತೆಗೆದು.